ಹಲೋ, ಇವತ್ತಿನ ಕಲೆಕ್ಷನ್ ಮಾತ್ರ ಸೂಪರ್ ಅದ ನೋಡ್ರಿ. ಇವಾಗ ಬ್ಯಾಸ್ಗಿನೂ ಸ್ಟಾರ್ಟ್ ಆಯಿತು. ನಾವು ಜರ್ನಿಗೆ ಹೋಗ್ತೀವಿ, ಪ್ರವಾಸಕ್ಕಂತ ಹೋಗ್ತೀವಿ, ಬ್ಯಾಗ್ಗಳು ಜಾಸ್ತಿ ಎಲ್ಲರಿಗೂ ಬೇಕಾಗ್ತಾವೆ. ಅದೇ ರೀತಿ ಹಲವಾರು ಸಬ್ಸ್ಕ್ರೈಬರ್ ರೀ ನನಗೆ ಬ್ಯಾಗ್ ಕಲೆಕ್ಷನ್ ಮಾಡ್ರಿ ಅಂತ ಹೇಳಿ ಭಾಳಷ್ಟು ಮೆಸೇಜ್ ಮಾಡಕತ್ತಿದ್ರು. ನನಗೂ ಕೂಡ ಬ್ಯಾಗ್ ಬ್ಯಾಗ್ಗಳ ಅವಶ್ಯಕತೆ ಇತ್ತು. ಹೀಗಾಗಿ ನಾನು ಬ್ಯಾಗ್ ಕಲೆಕ್ಷನ್ ತೊಗೊಂಡು ಬಂದೀನಿ ನೋಡ್ರಿ. ವಿಡಿಯೋನ ಎಲ್ಲಿನೂ ಸ್ಕಿಪ್ ಮಾಡಬೇಡ್ರಿ, ಕಂಟಿನ್ಯೂ ವಾಚ್ ಮಾಡ್ಕೊಳ್ರಿ. Hello, hi friends, welcome back to my channel Bhagya simple life. ಇವತ್ತಿನ ಕಲೆಕ್ಷನ್ ನಿಮಗೆ ಈಗಾಗಲೇ ತಿಳಿದದ್ರಿ ಯಾವುದೈತೆ ಅಂತ ಹೇಳಿ. ಯಾವುದಂತಂದ್ರೆ ಬ್ಯಾಗಿನ ಕಲೆಕ್ಷನ್ ನೋಡ್ರಿ. ಬ್ಯಾಗ್ಗಳ ಕಲೆಕ್ಷನ್ ಸೂಪರ್ ಅದ ನೋಡ್ರಿ. ಕ್ವಾಲಿಟಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸೂಪರ್ ನೋಡ್ರಿ. ನಾನು ತರಿಸಿರುವಂಥ ಎಲ್ಲ ಬ್ಯಾಗ್ಗಳ ಕ್ವಾಲಿಟಿಯನ್ನು ಈಗಾಗಲೇ ನಾನು ಚೆಕ್ ಮಾಡೀನಿ ರೀ. ತುಂಬಾ ಚೆನ್ನಾಗಿದಾವೆ ರೀ. ರೇಟ್ನು ಕೂಡ ತುಂಬಾ ರೀಸ್ನೇಬಲ್ ನೋಡ್ರಿ. ಒಂದು ಬ್ಯಾಗಿನ ರೇಟ್ನೊಳಗೆ ನಾನು ಒಂದು ನಾಲ್ಕರಿಂದ ಐದು ಬ್ಯಾಗ್ಗಳನ್ನು ತರಿಸಿದ್ದೀನಿ ನೋಡ್ರಿ.
ಮುಂಚೆ ನಾನು ತೌಸಂಡು ಅಥವಾ ಟ್ವೆಲ್ ಹಂಡ್ರೆಡ್ವರೆಗೂ ಬ್ಯಾಗ್ಗಳನ್ನು ಯೂಸ್ ಮಾಡ್ತಿದ್ದೆ ನೋಡಿರಿ.
ಅದೇ ರೇಟ್ನಾಗ ನಾನು ನಾಲ್ಕರಿಂದ ಐದು ಬ್ಯಾಗ್ಗಳು ಬಂದಾವ ನೋಡ್ರಿ. ತುಂಬಾ ಚೆನ್ನಾಗದ್ರಿ. ವಿಡಿಯೋನ ಎಲ್ಲಿನೂ ಸ್ಕಿಪ್ ಮಾಡಬೇಡ್ರಿ, ಕಂಟಿನ್ಯೂ ಆಗಿ ವಾಚ್ ಮಾಡ್ಕೊಡ್ರಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡಾಕತ್ತೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ.
ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ, ಪ್ರತಿಯೊಂದು ವಿಡಿಯೋನ ವಾಚ್ ಮಾಡಿರಿ.
ಎಲ್ಲಿನೂ ಟೈಮ್ ವೇಸ್ಟ್ ಮಾಡೋದು ಬೇಡ. ಫಸ್ಟ್ ಬ್ಯಾಗ ಯಾವುದು ಅಂತೇಳಿ ನೋಡ್ಕೊಂಬರಮ್ರಿ. ಫಸ್ಟ್ ಬ್ಯಾಗ್ ನೋಡ್ರಿ, ಇದು ನೋಡ್ರಿ ಬ್ಯಾಗ್. ತುಂಬಾ ಇಷ್ಟಪಟ್ಟು ತರಿಸಿ ನೋಡ್ರಿ. ಬ್ಯಾಗ್ ಬ್ಯಾಗು ತುಂಬಾ ಚೆನ್ನಾಗದ್ರಿ. ಈ ಬ್ಯಾಗು ಈ ರೀತಿ ಲೆದರ್ ನೋಡ್ರಿ, ಪ್ಯೂರ್ ಲೆದರ್ ಬ್ಯಾಗ್ ಬರ್ತದ್ರಿ ನೋಡ್ರಿ. ಹ್ಯಾಂಡಲು ಕೂಡ ಎಷ್ಟು ಚೆನ್ನಾಗದಾವ. ಈ ರೀತಿನೂ ನಾವು ಇಟ್ಕೊಂಡು ಹೋಗ್ಬೋದು ಅಥವಾ ಈ ರೀತಿನೂ ಕೂಡ ನಾವು ಹಾಕೊಂಡು ಹೋಗ್ಬೋದು ನೋಡ್ರಿ. ನನಗೆ ಇನ್ನೊಂದು ಇಷ್ಟ ಆಗಿದ್ದೇನಂತಂದ್ರೆ ಇದು ನೋಡ್ರಿ. ಇದು ತುಂಬಾ ಎಷ್ಟು ಚೆನ್ನಾಗಿ ಅನಿಸ್ತದ ನೋಡ್ರಿ. ಲುಕ್ ನೋಡಕ್ಕೂ ಕೂಡ ಡಿಫ್ರೆಂಟ್ ಅದ್ರಿ. ಕ್ವಾಲಿಟಿ ಮಾತ್ರ ತುಂಬಾ ಸಾಫ್ಟ್ ಬರ್ತದ ನೋಡ್ರಿ. ಕಲರ್ ರೀ ಬ್ರೌನ್ ಕಲರ್ ನೋಡ್ರಿ, ತುಂಬಾ ಚೆನ್ನಾಗದ. ಆಮೇಲೆ ಇದ್ರದ್ದು ಪೋರ್ಷನ್ ಒಂದು ಪೋರ್ಷನ್ ಬರ್ತದ ನೋಡ್ರಿ. ಈ ರೀತಿ ಅದ ನೋಡ್ರಿ, ಒಳಗಡೆ ಈ ರೀತಿ ಬರ್ತದ ನೋಡ್ರಿ. ಆಫೀಸ್ ವೇರ್ ಆಗಿರ್ಬೋದು, ಕಾಲೇಜ್ ವೇರ್ ಆಗಿರ್ಬೋದು, ಮತ್ತು ಟೀಚರ್ಸ್ ಆಗಿರ್ಬೋದು, ತುಂಬ ಮಾಡ್ಕೋಬೋದು ನೋಡ್ರಿ. ಬ್ಯಾಗ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಹೇಳತ್ತೀನಿ, ತುಂಬಾ ಚೆನ್ನಾಗದ್ರಿ. ನಾನು ಇದನ್ನ ನೋಡ್ಕೊಂಡು ತುಂಬಾ ಒಂಥರ ವಂಡರ್ ಆಗಿಬಿಡ್ತು ನೋಡ್ರಿ. ನಾನು ಶಾಪ್ನ್ಯಾಗ ಹೋಗಿ ಇದ್ರ ರೇಟ್ಗಳನ್ನು, ಇದು ಕೆಲವೊಂದು ಬ್ಯಾಗ್ಗಳನ್ನ ಆಲ್ರೆಡಿ ನಾವು ಜಾಸ್ತಿ ಯೂಸ್ ಮಾಡ್ತೀವಲ್ಲ, ಇದ್ರ ರೇಟನ್ನು ನಾನು ಕೇಳಿದಾಗ ಸಿಕ್ಸ್ ಹಂಡ್ರೆಡಿಂದ ಸೆವೆನ್ ಹಂಡ್ರೆಡ್ ಒಳಗೂ ಸಿಗ್ತದ್ರಿ. ಆದರೆ ಇಲ್ಲಿ ರೇಟ್ ತುಂಬಾ ರೀಸ್ನೇಬಲ್ ನೋಡ್ರಿ. ಇಲ್ಲಿ ಮೀಶೋದಲ್ಲಿ ನನಗೆ ಕೇವಲ ಟೂ ಹಂಡ್ರೆಡ್ ಟ್ವೆಂಟಿ ರುಪೀಸ್ ಬಿದ್ದದ ನೋಡ್ರಿ. ಟೂ ಹಂಡ್ರೆಡ್ ಟ್ವೆಂಟಿ ರುಪೀಸ್ಗೆ ಈ ರೀತಿಯ ಲೆದರ್ ಬ್ಯಾಗ ಎಲ್ಲಿನೂ ಸಿಗಂಗಿಲ್ಲ ನೋಡ್ರಿ. ತುಂಬಾ ಚೆನ್ನಾಗದ್ರಿ. ನಾನಂತ್ರ ಇದಕ್ಕೆ ಔಟ್ ಆಫ್ ಔಟ್ ನೋಡ್ರಿ. ಆರಾಮಾಗಿ ನನ್ನ ನನ್ನ ಕಡೆಯಿಂದ ಈ ಬ್ಯಾಗಿಗೆ ಮಾತ್ರ ನಾನು ಓಕೆನ ಕೊಡ್ತೀನಿ ನೋಡ್ರಿ. ತುಂಬಾ ಚೆನ್ನಾಗದ್ರಿ. ನಿಮಗೂ ಕೂಡ ಬೇಕಾಗಿತ್ತಂತಂದ್ರೆ ನಾನು ಎಲ್ಲ ಪ್ರಾಡಕ್ಟ್ಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಕೂಡ ಚೆಕ್ ಮಾಡ್ಕೋಬೋದು ನೋಡ್ರಿ. ತುಂಬಾ ಚೆನ್ನಾಗದ ನೋಡ್ರಿ. ಇನ್ನೊಂದು ಏನಂತಂದ್ರೆ ಈ ಬ್ಯಾಗನ್ನು ಸುಮಾರು ನಲ್ವತ್ತು ಸಾವಿರ ಜನರು ಫೋರ್ ಪಾಯಿಂಟ್ ಫೈವ್ ರೇಟನ್ನು ಕೊಟ್ಟಾರ ನೋಡ್ರಿ. ಹೀಗಾಗಿ ನಾನು ಅದನ್ನು ನೋಡಿ ಚೆಕ್ ಮಾಡ್ಕೊಂಡೆ ಬ್ಯಾಗನ್ನು ತರ್ಸೀನಿ ರೀ.
ರೇಟ್ ವೈಸ್ ಬ್ಯಾಗ್ಗಳ ಕ್ವಾಲಿಟಿ ಸೂಪರ್ ಅದ ನೋಡ್ರಿ.
ನೆಕ್ಸ್ಟ್ ಬ್ಯಾಗ್ ನೋಡ್ರಿ, ಇದು ತುಂಬಾ ಸಾಫ್ಟ್ ಅದ ನೋಡ್ರಿ ಬ್ಯಾಗ. ಇದ್ರದ್ದು ಕಂಪಾರ್ಟ್ಮೆಂಟ್ ಬಂದ್ಬಿಟ್ಟು ಎಷ್ಟು ಅದಾವ ರೀ, ಟೂ ಕಂಪಾರ್ಟ್ಮೆಂಟ್ ನೋಡ್ರಿ. ಈ ಟೈಪ್ ಅದ್ರಿ. ಜಿಪ್ನು ಕೂಡ ಈ ಟೈಪ್ ಬರ್ತದ್ರಿ ಒಳಗೆ. ಮತ್ತು ನೀವು ಒಂದು ಚಿಕ್ಕದಾಗಿರುವಂಥ ಒಂದು ಕಂಪಾರ್ಟ್ಮೆಂಟು ಕೂಡ ಐತೆ ನೋಡ್ರಿ ಇದ್ರೊಳಗೆ. ತುಂಬಾ ಚೆನ್ನಾಗದ್ರಿ. ಒಳಗಿನ ಬಟ್ಟೆ ಆಗಿರ್ಬೋದು, ಇದ್ರದ್ದು ಲೆದರ್ ಆಗಿರ್ಬೋದು. ಆಮೇಲೆ ಇಲ್ಲಿ ಒಂದು ಕಂಪಾರ್ಟ್ಮೆಂಟ್ ಬರ್ತದ್ರಿ. ಜಿಪ್ ಇರುವಂಥ ಕಂಪಾರ್ಟ್ಮೆಂಟು ಎರಡು ಈ ರೀತಿ ಬರ್ತಾವ್ರಿ. ಆಮೇಲೆ ಇದೊಂದು ಡೈಲಿ ಯೂಸ್ ಸಣ್ಣ ಸಣ್ಣ ಪುಟ್ಟ ವಸ್ತುಗಳನ್ನು ಇದ್ರಾಗ ಇಟ್ಕೋಬೋದು. ಇಂಪಾರ್ಟೆಂಟ್ ವಸ್ತುಗಳನ್ನು ನಾವು ಇದರಲ್ಲಿ ಇಟ್ಕೋಬೋದು ನೋಡ್ರಿ. ತುಂಬಾ ಚೆನ್ನಾಗದ್ರಿ. ಆಮೇಲೆ ಈ ಕಡೆನೂ ಒಂದು ಬರ್ತದೆ ನೋಡ್ರಿ. ಈ ಕಡೆನೂ ಒಂದು ಕಂಪಾರ್ಟ್ಮೆಂಟು, ಈ ಕಡೆನೂ ಒಂದು ಕಂಪಾರ್ಟ್ಮೆಂಟು, ನಡುವೆ ಈ ರೀತಿ ಎರಡು ಕಂಪಾರ್ಟ್ಮೆಂಟ್, ಟೋಟಲಿ ಫೋರ್ ಕಂಪಾರ್ಟ್ಮೆಂಟ್ ಬರ್ತಾವೆ ನೋಡ್ರಿ. ಚೆನ್ನಾಗದ್ರಿ ಪ್ರಾಡಕ್ಟ, ತುಂಬಾ ಸಾಫ್ಟ್ ಅದ್ರಿ. ಆಮೇಲೆ ಈ ರೀತಿ ನೋಡ್ರಿ, ಈ ರೀತಿ ಬರ್ತದೆ ನೋಡ್ರಿ. ಚೆನ್ನಾಗದ್ರಿ ಇದು ಕೂಡ ತುಂಬಾ ಚೆನ್ನಾಗದ ನೋಡ್ರಿ. ಈ ವೇರ್ ಮಾಡಿದಾಗ ತುಂಬಾ ಲುಕ್ ಅನಿಸ್ತದ್ರಿ. ಇದ್ರ ಕಲರ್ ಬಂದ್ಬಿಟ್ಟು ಪಿಂಕ್ ಕಲರ್ ನೋಡ್ರಿ. ವೇರ್ ಮಾಡಿನೂ ಕೂಡ ನಿಮಗೆ ತೋರಿಸ್ತೀನಿ ರೀ. ಇದ್ರದ್ದು ರೇಟ್ ಬಂದ್ಬಿಟ್ಟು ಟೂ ಹಂಡ್ರೆಡ್ ಒನ್ ರುಪೀಸ್ ನೋಡ್ರಿ. ಟೂ ಹಂಡ್ರೆಡ್ ಒನ್ ರುಪೀಸ್ಗೆ ಇಷ್ಟು ಚೆನ್ನಾಗಿರುವಂಥ ದೊಡ್ಡದಾಗಿರುವಂಥ ಬ್ಯಾಗ ತುಂಬಾ ಚೆನ್ನಾಗದ ನೋಡ್ರಿ. ಹೀಗಾಗಿ ಇಷ್ಟಪಟ್ಟು ನಾನು ಕೂಡ ತರಿಸ್ಕೊಂಡು, ನಿಮಗೂ ಕೂಡ ಬೇಕಂತಂದ್ರೆ ನೀವು ಕೂಡ ತರಿಸ್ಕೋಬೋದು ನೋಡ್ರಿ. ಇದನ್ನು ನಾವು ಕ್ಯಾಶುವಲ್ ಆಗಿ ಯೂಸ್ ಮಾಡ್ಕೋಬೋದು ನೋಡ್ರಿ. ಆಫೀಸ್ಗೂ ಕೂಡ ಹಾಕೊಂಡು ಹೋಗ್ಬೋದು, ಅಥವಾ ಸ್ಕೂಲ್ಗಾಗಿರ್ಬೋದು, ಕಾಲೇಜ್ಗೆ ಆರಾಮಾಗಿ ವೇರ್ ಮಾಡ್ಬೋದು ನೋಡ್ರಿ. ತುಂಬಾ ಚೆನ್ನಾಗದ್ರಿ. ನಾನು ಕ್ವಾಲಿಟಿ ಮಾತ್ರ ಸೂಪರ್ ನೋಡ್ರಿ. ತುಂಬಾ ಸಾಫ್ಟ್ ಕ್ವಾಲಿಟಿ ಅದ. ನಿಮಗೂ ಬೇಕಂತಂದ್ರೆ ನೀವು ಕೂಡ ತರಿಸ್ಕೋಬೋದು ನೋಡ್ರಿ. ನೆಕ್ಸ್ಟ್ ಪ್ರಾಡಕ್ಟ್ ನೋಡ್ರಿ, ಈ ರೀತಿ ನೋಡ್ರಿ. ಇದನ್ನು ಕೂಡ ತುಂಬಾ ಇಷ್ಟಪಟ್ಟೆ ತರಿಸಿ ನೋಡ್ರಿ. ಇದ್ರ ಕಲರ್ ಬಂದ್ಬಿಟ್ಟು ಬ್ಲ್ಯಾಕ್ ಕಲರ್ ನೋಡ್ರಿ. ತುಂಬಾ ಇಷ್ಟಪಟ್ಟು ನೋಡ್ರಿ. ಬ್ಯಾಗ ತುಂಬಾ ಚೆನ್ನಾಗದ ನೋಡ್ರಿ. ಇದ್ರದ್ದು ಕಂಪಾರ್ಟ್ಮೆಂಟ ತ್ರೀ ಬರ್ತದೆ ನೋಡ್ರಿ. ಕಂಪಾರ್ಟ್ಮೆಂಟು ಈ ರೀತಿ ಮೂರುಗಳು ಕಂಪಾರ್ಟ್ಮೆಂಟು ತ್ರೀ ಅದಾವ ನೋಡ್ರಿ. ಇದ್ರೊಳಗೆ ಈ ರೀತಿ ಬರ್ತದೆ ನೋಡ್ರಿ. ಒಳಗೆ ಸ್ಪೇಸು ತುಂಬಾ ಚೆನ್ನಾಗದ್ರಿ. ಆಮೇಲೆ ಈ ರೀತಿ ಇಲ್ಲಿ ಒಳಗಡೆ ಒಂದು ಸಣ್ಣದಾದಂಥ ಜಿಪ್ಪನ್ನು, ಪಾಕೆಟ್ ಜಿಪ್ ಅಂತೀವಲ್ಲ ಆ ಟೈಪ ಇಲ್ಲಿನೂ ಕೂಡ ಜಿಪ್ ಬರ್ತದ ನೋಡ್ರಿ. ತುಂಬಾ ಚೆನ್ನಾಗದ್ರಿ. ಕ್ವಾಲಿಟಿ ಮಾತ್ರ ಸೂಪರ್ ನೋಡ್ರಿ. ಈ ರೀತಿ ಇಲ್ಲಿನೂ ಅಂತ ಸಣ್ಣದಾದ ಜಿಪ್ ಬರ್ತದ. ನೀವು ಯಾವ ರೀತಿ ಬೇಕಂತಂದ್ರೂ ಕೂಡ ಯೂಸ್ ಮಾಡ್ಕೋಬೋದು ನೋಡ್ರಿ. ತುಂಬಾ ಚೆನ್ನಾಗಿ ಅನಿಸ್ತದ್ರಿ ವೇರ್ ಮಾಡಿದಾಗೂ ಕೂಡ ನೋಡ್ರಿ. ಎಷ್ಟು ಚೆನ್ನಾಗಿ ಅನಿಸ್ತದ ಲುಕ್ ಆಗಿರ್ಬೋದು. ಇದ್ರದ್ದು ಲೆದರು ಪ್ಯೂರ್ ಲೆದರ್ ನೋಡ್ರಿ, ತುಂಬಾ ಚೆನ್ನಾಗದ ಪ್ಯೂರ್ ಲೆದರ್ ರೀ. ಇದ್ರದ್ದು ರೇಟ್ ಬಂದುಬಿಟ್ಟು three hundred seventy seven rupees ನೋಡ್ರಿ. ತ್ರೀ ಹಂಡ್ರೆಡ್ ಸೆವೆಂಟಿ ಸೆವೆನ್ ರುಪೀಸ್ಗೆ ತುಂಬಾ ಚೆನ್ನಾಗ್ಯದ ನೋಡ್ರಿ ಬ್ಯಾಗ್ ಮಾತ್ರ. ನಿಮಗೂ ಕೂಡ ಬೇಕಾಗಿತ್ತು ಅಂತಂದ್ರೆ ನೀವು ಕೂಡ ತರ್ಸ್ಕೋಬೋದು ನೋಡ್ರಿ. ಈ ಬ್ಯಾಗನ್ನು ನಾವು ಪಾರ್ಟಿ ವೇರ್ ಕೂಡ ಯೂಸ್ ಮಾಡ್ಬೋದು, ಸ್ಕೂಲ್ಗೆ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಆರಾಮಾಗಿ ಯೂಸ್ ಮಾಡ್ಬೋದು ನೋಡ್ರಿ. ತುಂಬಾ ಚೆನ್ನಾಗದ.
ನೆಕ್ಸ್ಟ್ ಪ್ರಾಡಕ್ಟ್ ನೋಡ್ರಿ, ಇದನ್ನು ಕೂಡ ತುಂಬಾ ಚೆನ್ನಾಗದ್ರಿ ಪ್ರಾಡಕ್ಟ. ಇದು ಪ್ಯಾಟರ್ನ್ ಬಂದ್ಬಿಟ್ಟು ಪ್ರಿಂಟೆಡ್ ಪ್ಯಾಟರ್ನ್ ನೋಡ್ರಿ. ಹ್ಯಾಂಡ್ ಬ್ಯಾಗ್ ಆಗಿ ಕೂಡ ಇದನ್ನು ಯೂಸ್ ಮಾಡ್ಕೋಬೋದ್ರಿ. ಈ ರೀತಿ ನಾವು ವೇರ್ ಮಾಡಿ ಕೂಡ ಲಾಂಗ್ ಈ ರೀತಿನೂ ಕೂಡ ಇದು ಅಡ್ಜಸ್ಟ್ಮೆಂಟ್ ಮಾಡೋಕೆ ಈ ರೀತಿ ಗೋಲ್ಡನ್ ಆಗಿರುವಂಥ ಒಂದು ಜಿಪ್ ಕೂಡ ಬರ್ತದೆ ನೋಡ್ರಿ. ತುಂಬಾ ಚೆನ್ನಾಗದ್ರಿ ಇದನ್ನು ಕೂಡ. ಆಮೇಲೆ ಇನ್ನೊಂದು ನನಗೆ ತುಂಬಾ ಇಷ್ಟ ಆಗಿದ್ದಂತಂದ್ರೆ ಈ ಚೋಟಾ ಬ್ಯಾಗ್ ನೋಡ್ರಿ. ನಾವು
ಕಾಯಿನ್ಸ್ಗಳನ್ನು ಇದರಲ್ಲಿ ಇಟ್ಕೋಬೋದು ನೋಡ್ರಿ. ಲುಕ್ ಮಾತ್ರ ತುಂಬಾ ಚೆನ್ನಾಗದ, ಡಿಫ್ರೆಂಟ್ನು ಕೂಡ ಐತೆ ನೋಡ್ರಿ.
ಇದ್ರ ರೇಟ್ ಬಂದ್ಬಿಟ್ಟು two hundred forty eight rupees ನೋಡ್ರಿ. ಟೂ ಹಂಡ್ರೆಡ್ ಫೋರ್ಟಿ ಏಯ್ಟ್ ರುಪೀಸ್ಗೆ ಇಷ್ಟು ಚೆನ್ನಾಗಿರುವ ಬ್ಯಾಗ್ ನೋಡ್ರಿ. ಚೆನ್ನಾಗದ್ರಿ ಬ್ಯಾಗ್ ಮಾತ್ರ ಸೂಪರ್ ನೋಡ್ರಿ. ಇದು ಬಟ್ಟೆ ಆಗಿರ್ಬೋದು, ಇದು ಪ್ರಿಂಟೆಡ್ ಪ್ಯಾಟರ್ನ್ ಬರ್ತದ್ರಿ. ಆಮೇಲೆ ಇದ್ರ ಕಲರ್ ಬಂದ್ಬಿಟ್ಟು ನೇವಿ ಬ್ಲೂ ಅಂತೀವಲ್ರಿ, ನೇವಿ ಬ್ಲೂ ನೋಡ್ರಿ, ಈ ಟೈಪ್ ಬರ್ತದ್ರಿ. ಆಮೇಲೆ ಇಲ್ಲಿ ಒಂದು ಕೂಡ ಸಣ್ಣದಾಗಿರುವಂಥ ಒಂದು ಜಿಪ್ ಬರ್ತದ್ರಿ. ಇದ್ರ ಕಂಪಾರ್ಟ್ಮೆಂಟ್ ಟೋಟಲ ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲೊಂದು, ಟೋಟಲ ತ್ರೀ ಕಂಪಾರ್ಟ್ಮೆಂಟ್ ಬರ್ತಾವೆ. ತುಂಬಾ ಚೆನ್ನಾಗದ ನೋಡ್ರಿ. ಟೂ ಹಂಡ್ರೆಡ್ ಫೋರ್ಟಿ ಏಯ್ಟ್ ರುಪೀಸ್ಗೆ ತುಂಬಾ ಚೆನ್ನಾಗಿರುವಂಥ ಒಂದು ಬ್ಯಾಗ್ ನೋಡ್ರಿ. ನಿಮಗೂ ಕೂಡ ಬೇಕಾಗಿತ್ತಂದ್ರೆ ನೀವು ಕೂಡ ತರ್ಸ್ಕೋಬೋದು ನೋಡ್ರಿ. ನೆಕ್ಸ್ಟ್ ಪ್ರಾಡಕ್ಟ ನಾ ತುಂಬಾ ಇಷ್ಟಪಟ್ಟು ತರ್ಸ್ತೀನಿ ನೋಡ್ರಿ. ವಿಭಿನ್ನವಾದಂಥ ಐರನ್ ಬಾಕ್ಸ್ ಇಡಕ್ಕೆ ಬೇಕಾಗಿತ್ತು ನೋಡ್ರಿ. ಆರ್ಗನೈಸರ್, ಐರನ್ ಆರ್ಗನೈಸರ್ ಅಂತ ಕರೀತಾರೆ ನೋಡ್ರಿ. ಈ ರೀತಿ ನಾವು ಇದ್ರೊಳಗೆ ನೋಡ್ರಿ, ಕ್ವಾಲಿಟಿ ಮಾತ್ರ ಸೂಪರ್ ಅದ ನೋಡ್ರಿ, ತುಂಬಾ ಚೆನ್ನಾಗದ. ಐರನ್ ನೋಡ್ರಿ, ಐರನ್ ಆದ್ಮ್ಯಾಗ ಅಲ್ಲಿಡು ಇಲ್ಲಿಡು, ಅದು ಅದ್ರದ್ದು ವೈರ್ ಅಂತೀವಲ್ರಿ, ಅದು ಆ ಕಡೆ ಬೀಳು ಈ ಕಡೆ ಬೀಳು ಅನ್ನೋಕ್ಕಿಂತ ಒಂದು ಕಡೆ ಇದ್ರೊಳಗೆ ಇಟ್ಟು ಈ ರೀತಿ ನಾವು ಜಿಪ್ಪನ್ನು ಹಾಕಿದಾಗ ಕಂಪ್ಲೀಟಾಗಿ ಐರನ್ ಒಂದು ಸಾರಿ ಇಟ್ಟು ಬಿಡ್ಬೋದು ನೋಡ್ರಿ. ತುಂಬಾ ಚೆನ್ನಾಗದ್ರಿ. ಈ ರೀತಿ ಇಟ್ಕೊಳಕ್ಕೆ ನಮಗೆ ಅನುಕೂಲನೂ ಕೂಡ ಐತೆ ನೋಡ್ರಿ. ತುಂಬಾ ಚೆನ್ನಾಗದ ನೋಡ್ರಿ. ಬಟ್ಟೆ ಆಗಿರ್ಬೋದು, ಇದು ಕ್ವಾಲಿಟಿ ಆಗಿರ್ಬೋದು, ಇದು ಡಿಫ್ರೆಂಟ್ ಲುಕ್ ಆಗಿರ್ಬೋದು, ನನಗೆ ತುಂಬಾ ಇಷ್ಟ ಆಗಿ ಇದನ್ನು ತರ್ಸಿ ನೋಡ್ರಿ. ಇದ್ರ ರೇಟ್ ಬಂದ್ಬಿಟ್ರಿ one hundred eighty eight rupees ರೀ. ಇದ್ರ ರೇಟ್ ಬಂದ್ಬಿಟ್ರಿ one hundred eighty eight rupees ನೋಡ್ರಿ. ತುಂಬಾ ಚೆನ್ನಾಗದ್ರಿ. ಬ್ಲ್ಯಾಕ್ ಕಲರ್ ಒಳಗದ, ಕ್ವಾಲಿಟಿ ಮಾತ್ರ ಸೂಪರ್ ಅದ ನೋಡ್ರಿ. ಡಿಫ್ರೆಂಟ್ನು ಅದ್ರಿ, ನೋಡಕ್ಕೂ ಲುಕ್ನು ಚೆನ್ನಾಗಿರ್ತದ. ಐರನ್ ಒಂದು ಸೈಡ ಆರಾಮಾಗಿ ಇದ್ರೊಳಗೆ ಇಟ್ಬಿಡ್ಬೋದು ನೋಡ್ರಿ. ತುಂಬಾ ಚೆನ್ನಾಗಿ ನಿಮಗೂ ಕೂಡ ಬೇಕಾಗಿತ್ತಂತಂದ್ರೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಕೂಡ ತರ್ಸ್ಕೋಬೋದು ನೋಡ್ರಿ.
ನಾನು ಒಂದು ಐದು ಪ್ರಾಡಕ್ಟ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ ರೀ. ಈ ಬ್ಯಾಗ್ಗಳ ಕಲೆಕ್ಷನ್ ನಿಮಗೆ ಯೂಸ್ಫುಲ್ ಅನ್ಸಿತ್ತಂತಂದ್ರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡಕತ್ತೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ರಿ thank you, thank you so much ರೀ. ಮತ್ತಷ್ಟು ಯೂಸ್ಫುಲ್ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye bye, thanks for watching, bye.